ನರಸಿಂಹಸ್ವಾಮಿ ದೇವಾಲಯ, ಆಮೇಲೆ ಇಡೀ Karnataka ದಲ್ಲಿ ಸಾವಿರ ಲಕ್ಷಾಂತರ ಭಕ್ತರಿರ್ತಕ್ಕಂಥ ಒಂದು ಪ್ರಸಿದ್ಧವಾದಂಥ ಒಂದು ಪ್ರವಾಸಿ ತಾಣ ಕೂಡ ಇದು. ಇವತ್ತು ಈ ದೇವರಾಯನದುರ್ಗದಲ್ಲಿ ಇತಿಹಾಸ ಸಿಸಿ ರಸ್ತೆಗಳಾಗ್ಬೋದು. ನೋಡಿ, ಈಗ ಆ ಬೆಟ್ಟ ಕಾಣ್ತಿದೆಯಲ್ಲ ಅಲ್ಲಿ, ಅಲ್ಲಿಂದ ಅದೇನ್ ಬೆಟ್ಟ ಅಂತ ಅದಕ್ಕೆ ಕಾಣ್ತದ್ದು ಗುಂಡು, ಆ ಗುಂಡಿಂದ ಇಟ್ಕೊಂಡು ಈಗ ಕೆಳಗಡೆ ನಾಮಚಿಲ್ಮೆಗೆ ಹೋಗೋರು ಕೂಡ ಪೂರಾ ಸಿಸಿ ರಸ್ತೆ, ಕಾಂಕ್ರೀಟ್ ರಸ್ತೆ. ಇತಿಹಾಸ ಇದು. ಈ ದೇವಸ್ಥಾನ ಸೃಷ್ಟಿ ಆದ್ಮೇಲೆ ಪ್ರವಾಸಿ ತಾಣ ಅಂತ ಗೊತ್ತಾದ್ಮೇಲೆ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಕಾಂಕ್ರೀಟ್ ರಸ್ತೆ ಅನ್ನೋಂಥದ್ದನ್ನ ಕೆಳಗಡೆಯಿಂದ, ಯಾಕಂದ್ರೆ ಪ್ರವಾಸಿಗರಿಗೆ ಬರುವಂತವ್ರಿಗೆ ಭಕ್ತಾದಿಗಳು ಬರೋಕ್ಕೆ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು, ಯಾಕಂದ್ರೆ ತಾರಾಗ್ದಾಗ ಏನಾಗ್ತದೆ, ಮಳೆ ಬಿದ್ದಾಗ ಜಾರೋದು ಅಥವಾ ಕಿತ್ತೋಗೋದಾಗ್ತಿತ್ತು. ಇದು ಪರ್ಮನೆಂಟ್ ಆಗಿರ್ಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ನನ್ನ ಕಾಲದಲ್ಲಿ ಈಗ ನಾಮಚಿಲ್ಮೆ ರಸ್ತೆಯಿಂದ ಗುಂಡು ಊರು ಕೂಡ ಈಗಾಗಲೇ ಸುಮಾರು 4 ಕೋಟಿ ರೂಪಾಯಲ್ಲಿ ಸುಸಜ್ಜಿತವಾದಂಥ ಒಂದು ಹೈಟೆಕ್ ಸಿಸಿ ರಸ್ತೆಯನ್ನು ಮಾಡಿಬಿಟ್ಟಿದ್ದೀನಿ ಆಗಲೇ. ಸೊ ಜೊತೆಯಲ್ಲಿ ಆ ವ್ಯೂ ಕಾಣ್ತಾ ಇತ್ತು ಇವತ್ತು. ಇಲ್ಲಿ ದೇವರಾಂದ್ರ ವ್ಯೂ ನೋಡ್ತಾ ಇದ್ದಾರೆ ಕೆಳಗಡೆ. ಆ ಕ್ರಾಸ್ ಬಂಡೆ ಎಲ್ಲ ಹೊಡೆದು, ಬಂಡೆ ಎಲ್ಲ ಇರೋ ರೋಡ್ಗೆ ಬಂದಿರೋ ಬಂಡೆ ಹೊಡೆದು ಸ್ವಲ್ಪ ಅಗಲ ಮಾಡಿ ಅದನ್ನ ನೀಟಾಗಿ ಆ ರಸ್ತೆಗಳನ್ನ ನೀಟಾಗಿ ಒಂಥರ ಬಹಳ ಚೆಂದಾಗಿ ರಸ್ತೆ ತಾರ್ ರಸ್ತೆ ಕೂಡ ಮಾಡ್ಕೊಡೋದು ಆ ಭಾಗದಲ್ಲಿ ಬೆಂಗಳೂರು ಕಡೆಯಿಂದ ಬರುವಂಥವ್ರಿಗೆ, ಇದು ತುಮಕೂರು ಕಡೆಯಿಂದ ಬರುವಂಥವ್ರಿಗೆ. ಮತ್ತೆ ವಿಶೇಷವಾಗಿ ಮೇಲ್ಗಡೆ ಐಬಿ ಬಹಳ ಒಂದು ಸುಸಜ್ಜಿತವಾದಂಥ ಒಂಥರ ಪ್ಯಾಲೇಸ್ ಕಟ್ಟಂಗೆ ಕಟ್ಟಬೇಕು ಐಬಿ ನಾನು ಅಂತ ಉದ್ದೇಶ ಇಟ್ಕೊಂಡು ಸುಮಾರು 4 ಕೋಟಿ ರೂಪಾಯಿನಲ್ಲಿ ಇವತ್ತು ಐಬಿ ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಈಗ ಪೂಜೆ ಮಾಡಿ ಶುರು ಕೆಲಸ ಆಗ್ತಾ ಇತ್ತದು. ಮತ್ತೆ ಈ ತೇರು ಎಳೆಯುವಂಥ ಸಮಯದಲ್ಲಿ ಈ ತೇರು ಎಳೆಯೋಕ್ಕಾಗ್ತಿರ್ಲಿಲ್ಲ, ಮೊದಲು ಕಿತ್ತೋಗಿತ್ತು. ಅಲ್ಲೂ ಕೂಡ ಫ್ರೆಂಚ್ ಸಿಸಿ ರಸ್ತೆ ಮಾಡಿ ರೈಲಿಂಗ್ಸ್ ಹಾಕೊಟ್ಟು ಉಚಿತವಾಗಿ, ಮತ್ತೆ ವಸತಿ ಭವನಗಳನ್ನ ಕಟ್ಟಿಕೊಂಡು ಬಹಳ ಒಂದು ಹೈಟೆಕ್ ರೂಪುರೇಷೆಗಳನ್ನ ಇಲ್ಲಿ ಮಾಡಿಬಿಟ್ಟಿದ್ದೇವೆ. ಒಂದು ಐತಿಹಾಸಿಕ ಪ್ರಸಿದ್ಧವಾದಂತಹ ಈ ದೇವರಾಯನದುರ್ಗದ ನರಸಿಂಹಸ್ವಾಮಿ ದೇವಸ್ಥಾನ ಸನ್ನಿಧವನ್ನ ದೊಡ್ಡ ಮಟ್ಟಕ್ಕೆ ಡೆವಲಪ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಕುಮಾರಸ್ವಾಮಿ ಗೌರ್ಮೆಂಟ್ ಬಂದ ನಂತರ ನಾವು ಸುಮಾರು 16.5 ಕೋಟಿ ರೂಪಾಯಿನ ಇವತ್ತು ನಮ್ಮ ದೇವರಾಯನದುರ್ಗದ ಬೆಟ್ಟಕ್ಕೆ ಡೆವಲಪ್ಮೆಂಟ್ಗೆ ಅಂತ ಹಾಕಿದ್ವಿ. ಜನ ಕೂಡ ಇವತ್ತಿಲ್ಲಿ ಸಾವಿರಾರು ಜನ ವೀಕೆಂಡ್ಸು, ವಿಶೇಷವಾಗಿ ಶನಿವಾರ ಭಾನುವಾರ ವೀಕೆಂಡ್ಸ್ ಅಲ್ಲಿ ಸಾವಿರಾರು ಜನ ದೇವ್ರ ದರ್ಶನ ಪಡೀಲಿಕ್ಕೆ ಬರ್ತಾರೆ. ಮತ್ತೆ ಕೆಳಗಡೆ ನಾಮ್ ಚಿಲ್ಮೆ ಅನ್ನತಕ್ಕಂಥ ಒಂದು ಫಾರೆಸ್ಟ್ ಏನಿದೆಯೋ ಆ ಫಾರೆಸ್ಟ್ ಅಲ್ಲಿ ಕೂಡ ಬಂದಂತವರು ಅಲ್ಲಿ ಒಂದಷ್ಟು ರೆಸ್ಟ್ ತಗೊಂಡು ಒಂದಷ್ಟು ಆಟ ಪಾಠಗಳು ಆಡ್ಕೊಂಡು ಮಕ್ಕಳು ಕರ್ಕೊಂಡ್ಬಂದು ಹೋಗುವಂಥದ್ದು ಬಹಳ ದೊಡ್ಡ ಮಟ್ಟಕ್ಕೆ ಇತಿಹಾಸ ಇರುವಂಥದ್ದು. ಸೊ ನಿಟ್ಟಿನಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದು ದೊಡ್ಡ ಕನಸಂತೂ ಐತೆ. ದೇವರ ಆಶೀರ್ವಾದದಿಂದ ಎಲ್ಲಿವರೆಗೂ ನನಗೆ ದೇವರ ಅಧಿಕಾರ ಕೊಟ್ಟಿರ್ತಾನ ಅಷ್ಟರೊಳಗಡೆ ಕೂಡ ನನಗೊಂದು ಕನಸೈತೆ, ಒಂದು ಕೇಬಲ್ ಕಾರ್ನ ಏನಾನ ಮಾಡಿ ನಾನು ಮಾರಬೇಕು ಅನ್ನೋಂಥದ್ದು ಒಂದು ಕನಸೈತೆ. ಗೊತ್ತಿಲ್ಲ ನರಸಿಂಹಸ್ವಾಮಿ ಯಾವ ಮಾರಿಸ್ಕೊತಾನ ಅದನ್ನ, ಅದೊಂದು ಕನಸೈತೆ, ಮಾರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸೊ ದೊಡ್ಡ ಮಟ್ಟಕ್ಕೆ ಇವತ್ತಿನ ದಿನದಲ್ಲಿ 16.5 ಕೋಟಿ ರೂಪಾಯಿನಲ್ಲಿ ಐತಿಹಾಸಿಕವಾದಂಥ ದೇವರಾಯನ ದುರ್ಗನ ದೊಡ್ಡ ಮಟ್ಟಕ್ಕೆ ಡೆವಲಪ್ ಮಾಡಿದ್ದೀವಿ. ಸೊ ಇನ್ನೂ ಹೆಚ್ಚು ಅಲ್ಲಿ ಒಂದು ಪಾರ್ಕ್ ಮಾಡಬೇಕು ಅಂತ ಕೂಡ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ದೇವಸ್ಥಾನ ಎದುರುಗಡೆ ಈಗೇನು ಜಾಗ ಇದೆಯೋ ಅದು ನೀಟಾಗಿ ಒಂದು ಪಾರ್ಕ್ ಮಾಡಬೇಕು, ಬರುವಂಥ ಜನಗಳಿಗೆ ಜಾತ್ರೆ ಆದಾಗ ಕೂತ್ಕಡೆ ಕೂಡ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಮತ್ತೆ ಪಾರ್ಕಿಂಗ್ ಕೂಡ ಸಪರೇಟ್ ಆಗಿ, ಯಾಕಂದ್ರೆ ಜಾತ್ರೆ ಆದಾಗ ದೊಡ್ಡ ಮಟ್ಟಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋಂಥದ್ದು ಕೂಡ ಮಾಹಿತಿ ಐತೆ. ಸೊ ಆ ನಿಟ್ಟಿನಲ್ಲಿ ಪಾರ್ಕಿಂಗ್ ಕೂಡ ಸಪರೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಜೊತೆಯಲ್ಲಿ ಆಮೇಲೆ ಕುಡಿಯೋ ನೀರು ಬಿಡಿ, ಅಲ್ಲೇ 5-6 ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದೀನಿ ನಾನು. ಒಂದು 5 ಬೋರ್ವೆಲ್ಗಳನ್ನ ದೇವರಾಯನ ದುರ್ಗಕ್ಕೆ ಅಂತ ಹಾಕ್ಸ್ಕೊಟ್ಟಿದ್ದೀನಿ, ಯಾಕಂದ್ರೆ ನೀರು ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು. ಸೊ ಓವರ್ ಟ್ಯಾಂಕ್ ಕೂಡ, ಒಂದು ಓವರ್ ಟ್ಯಾಂಕ್ ಕೂಡ ಇಲ್ಲಿ ಮಾರ್ಕೊಟ್ಟು ಉದ್ಘಾಟನೆ ಮಾಡಿದ್ದೀವಿ. ಇಲ್ಲಿ ಫೆಸಿಲಿಟೀಸ್ ಏನೇನು ಬೇಕೋ, ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್, ಜನಗಳಿಗೆ ಯಾವ ರೀತಿ ಅವಶ್ಯಕತೆ ಇರುವಂಥ ಪ್ರತಿಯೊಂದು ಕೂಡ ಇಲ್ಲಿ ಮಾಡ್ಕೊಡುವಂಥ ಕೆಲಸ ಮಾಡಿದ್ವಿ. ಇನ್ನೂ ಹೆಚ್ಚು ಈ ಭಾಗದಲ್ಲಿ ಸಲಹೆ ಕೊಟ್ಟರೆ 100% ಮುಂದೆ ಯಾವ ಥರ ಡೆವಲಪ್ ಮಾಡಬೇಕು ಮಾಡೋಕ್ಕೆ ಸಿದ್ಧ ಇದ್ದೀವಿ. ಸೊ ನಿಟ್ಟಿನಲ್ಲಿ ನನಗೆ ಬಹಳ ಸಂತೋಷ ಆಗುವಂಥದ್ದು ಅಂದರೆ ಈ ಭಾಗದ ಕನಸಿತ್ತು. ಪಾಪ ಯಾರೋ ದೊಡ್ಡವರು ಒಬ್ರು ಹೇಳ್ತಿದ್ರು ಮೊನ್ನೆ ದೇವಸ್ಥಾನಕ್ಕೆ ಬಂದಾಗ, ಲಾಸ್ಟ್ ದೇವಸ್ಥಾನಕ್ಕೆ ಬಂದಾಗ ಆ ಬ್ಯಾಂಗ್ಳೂರಿಂದ ಒಬ್ರು ಬಂದಿದ್ರು, ಭಾಳ ಸುಮಾರು ಒಂದು 90 ವರ್ಷ ಆಗಿತ್ತು ಅವರಿಗೆ. ಅವ್ರು ಹೇಳ್ತಾ ಇದ್ರು, ನಾನು ಸುಮಾರು 30-35 ವರ್ಷದ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ಕಣಪ್ಪ ಇಲ್ಲಿಗೆ, ನಾನು ಇಂಥ ಒಳ್ಳೆ ಸಿಸಿ ರಸ್ತೆ ಕಂಡಿರಲಿಲ್ಲ, ಬಹಳ ನನಗೆ ಖುಷಿ ಆಯ್ತು ಇದು ನೋಡಿ ಅನ್ನೋಂಥದ್ದು. ಸೊ ಅಂಥವ್ರು ಪಾಪ ಸುಮಾರು ಜನ ಆ ಒಂದಷ್ಟು ಅಭಿಪ್ರಾಯಗಳು ನಮ್ಗೆ ತಿಳಿಸ್ತಾರೆ. ನಮ್ಗೆ ಅವ್ರ ಇನ್ಸ್ಪಿರೇಷನ್, ಇನ್ನೂ ಎಷ್ಟು ಹೆಚ್ಚು ಒಳ್ಳೆ ಕೆಲಸ ಮಾಡ್ತೀನಿ ನಾನು. Thank you.